ನಮಸ್ಕಾರ ಎಲ್ಲರಿಗೂ. ಸೊ ಈ ವಿಡಿಯೋದಲ್ಲಿ ನಾನೊಂದು ಮೈಂಡ್ ಮ್ಯಾಪ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತು ಇದರಲ್ಲಿ ತಂದಿರೋ ಟಾಪಿಕ್ ಏನಪ್ಪ ಅಂತಂದರೆ ಲಾಜಿಕ್ ಮತ್ತು ಎಮೋಷನ್, ಅಂದರೆ ತರ್ಕ ಮತ್ತು ಭಾವನೆಗಳು ಎರಡು ಕ್ಲ್ಯಾಶ್ ಆದಾಗ ಮನಸ್ಸಿನಲ್ಲಿ ಏನಾಗುತ್ತೆ ಮತ್ತು ಇದು ಆಗುವಾಗ ಸಬ್ಕಾನ್ಷಿಯಸ್ ಮತ್ತು ಇಮ್ಯಾಜಿನೇಷನ್ನಿನ ಪಾತ್ರ ಏನು, ಅದನ್ನು ಯೂಸ್ ಮಾಡಿಬಿಟ್ಟು ಹೇಗೆ ಸೊಲ್ಯೂಷನ್ ಕಂಡುಹಿಡಿಯೋದು ಅಂತ ಹೇಳಿ ನನ್ನ ಲೈಫಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನೀಗ ಮೈಂಡ್ ಮ್ಯಾಪನ್ನು ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು ನೀವು. Logic versus emotion breaking point ಅಂತ ನಾನು ಇದಕ್ಕೆ ಒಂದು ಹೆಡ್ಡಿಂಗ್ ಕೊಟ್ಟಿದ್ದೀನಿ. ಏನಿದು ಅಂತೇಳಿ ನೋಡೋಕ್ಕೆ ಹೋದಾಗ ಒಂದು ಘಟನೆಯ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನನ್ನ ಲೈಫಲ್ಲೇ ನಡೆದಿರ್ತಕ್ಕಂಥದ್ದು ಸ್ವಲ್ಪ ದಿನಗಳ ಹಿಂದೆ. ಸಮಸ್ಯೆ ಏನು ಅಂಥೇಳಿ ಓದ್ತೀನಿ ನಾನು. ಆ್ಯಕ್ಚುಲಿ ಏನು ಸಮಸ್ಯೆ ಆಗಿತ್ತು ಅಂತ. ಹೆಚ್ಚಿನ ಆವರ್ತನ ಮರುವಿನ್ಯಾಸವು ಸ್ವಲ್ಪ ತಪ್ಪು ಫಲಿತಾಂಶವನ್ನು ತೋರಿಸ್ತಾ ಇತ್ತು. ಈ ಸಮಸ್ಯೆ ನನ್ನಲ್ಲಿ ತರ್ಕ ಮತ್ತು ಭಾವನೆಗಳ ನಡುವೆ ಬಿರುಕನ್ನು ಮೂಡಿಸಿತ್ತು. ನಾನು ಮನೆಗೆ ಮರಳಿದೆ ಮತ್ತು ನನಗೆ ತಿಳಿದಿರುವ ಎಲ್ಲ ವಿಧಾನಗಳನ್ನು ಪ್ರಯತ್ನಿಸಿದೆ, ಕೆಲಸ ಮಾಡಲಿಲ್ಲ. ನಾನು ಕನಸಿನಲ್ಲಿ ಪರಿಹಾರವನ್ನು ಮಾತ್ರ ನೋಡುತ್ತಿದ್ದೆ. ಈ ತೀವ್ರವಾದ ಭಾವನೆಯು ತರ್ಕ ಮತ್ತು ಭಾವನೆಗಳನ್ನು ಮೀರಿದ ಕ್ಷೇತ್ರವನ್ನು ಸೃಷ್ಟಿಸಿತು ಮತ್ತು ಇದು ಈ ಕ್ಷೇತ್ರ ಹೆಂಗಿತ್ತಂದರೆ ಪ್ರಶಾಂತ ಮತ್ತು ಶಾಂತತೆಯ ಭಾವನೆಯಿಂದ ಕೂಡಿತ್ತು. ಏನೋ ಪಾಸಿಟಿವಿಟಿ ಅನ್ನೋ ಥರ ಈ ಒಂದು ಧ್ರುವೀಯ ಭಾವಕ್ಕೆ ಏನು ಕಾರಣ ಇರ್ಬೋದು ನಾನು ಅಂತ ವಿಚಾರಿಸ್ತಾ ಹೋದೆ. ಈ ಕ್ಷೇತ್ರದಲ್ಲಿ ಯಾಕೆ ಇಷ್ಟೊಂದು ಪಾಸಿಟಿವಿಟಿ ಇದೆ ಅಂತ ಇದೊಂಥರ ಭವಿಷ್ಯ ಥರನೇ ಕಾಣಿಸ್ತಾ ಇತ್ತು. ಆ ಕ್ಷಣದಲ್ಲಿ ನನ್ನ ಅಂತರ ಪ್ರಜ್ಞೆ ಅರಿತುಕೊಂಡಿತ್ತು ಏನಂತ, ಪರಿಹಾರವು ಕ್ಷೇತ್ರದಲ್ಲಿ ಅಡಗಿದೆ. ಅಂದರೆ ಈ ಏನು ಕ್ಷೇತ್ರ ಫೀಲ್ ಕ್ರಿಯೇಟ್ ಆಯ್ತಲ್ಲ, ಇದರಲ್ಲಿ ಪರಿಹಾರ ಅಡಗಿದೆ ನನ್ನ ಸಮಸ್ಯೆಗೆ. ಪರಿಹಾರವೇ ಕ್ಷೇತ್ರ ಆಗಿದೆ, ಕ್ಷೇತ್ರವೇ ಪರಿಹಾರ ಆ್ಯಕ್ಚುಲಿ. ಮರುದಿನ ನಾನು ಕಚೇರಿಗೆ ಹೋದೆ ಮತ್ತು ನಾನು ಮೂಲವನ್ನು ಬದಲಾಯಿಸಲು ಪ್ರಯತ್ನಿಸಿದೆ. ಅದು ಮ್ಯಾಜಿಕ್ನಂತೆ ಕೆಲಸ ಮಾಡಿದೆ. ಇದು ಕೇಳಕ್ಕೆ ತುಂಬ ಸಂಕೀರ್ಣವಾದ ಪದಗಳು ಅಂತ ನಮಗೆ ಅನಿಸ್ತಾ ಇರ್ಬೋದು. ಏನು ಅಂತ ಹೇಳಿ ನಾನು ಲೇಮನ್ ಟರ್ಮ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ ಇದನ್ನು. ಒಂದು ಸಲ ಹೀಗೆ ನಾನು ಹೈ ಫ್ರೀಕ್ವೆನ್ಸಿ ಬಗ್ಗೆ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನ್ನ ವರ್ಕ್ ಪ್ಲೇಸಲ್ಲಿ ಒಂದು ರಿಸಲ್ಟ್ ಬರಬೇಕಾಗಿತ್ತು. ಅದು ಕಂಪ್ಲೀಟಾಗಿ ತಪ್ಪು ಬರ್ತಾ ಇರಲಿಲ್ಲ ಆ್ಯಕ್ಚುಲಿ. ಏನು ಅಂದ್ಕೊಂಡಿದ್ನೋ ಅದಕ್ಕಿಂತ ಸ್ವಲ್ಪ, ಅಂದರೆ ಅದ್ರ ಹತ್ರ ಹತ್ರ ಬರ್ತಿತ್ತು, ಎಕ್ಸಾಕ್ಟ್ಲಿ ಬರ್ತಿರ್ಲಿಲ್ಲ. ಸೊ ಈ ಥರ ಆಲ್ಮೋಸ್ಟ್ ಬರ್ತಾಯಿತ್ತು, ಎಕ್ಸಾಕ್ಟ್ಲಿ ಬರ್ತಿರ್ಲಿಲ್ಲ. ಸೊ ಅಂದ್ರೆ ಸ್ಟಿಲ್ ಅದು ಇಶ್ಯೂನೇ ಅದು ಆ್ಯಕ್ಚುಲಿ. ಏನು ಬರಬೇಕು ಅದಿಲ್ಲ ಅಂತಂದ್ರೆ ಅದು ಇಶ್ಯೂನೇ ಅಂತ ಅರ್ಥ. ಒಂದು ದಿನ ಏನಾಯಿತು, ಸೊ ಈ ಥರ ನಾನು ಎಲ್ಲ ಕಡೆಯಿಂದ ನಾನು ನನ್ನ ನಾಲೆಜನ್ನು ಯೂಸ್ ಮಾಡಿಬಿಟ್ಟು, ಎಕ್ಸ್ಪೀರಿಯನ್ಸ್ ಯೂಸ್ ಮಾಡಿಬಿಟ್ಟು ಎಲ್ಲ ಮಾಡಿದರೂ ಕೂಡ ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ. ನಾನು ಮನೆಗೆ ವಾಪಸ್ ಬಂದ ತಕ್ಷಣ ಕೊಡಲ್ಲ, ಅದನ್ನೇ ಹೇಳಿದೆ ನಾನು. ಎಲ್ಲ ವಿಧಾನವನ್ನು ಪ್ರಯತ್ನಿಸಿದೆ. ರಾತ್ರಿ 11:30 ತನಕ ನಾನು ವರ್ಕ್ ಮಾಡಿದೆ, ಅದೇನೂ ಸರಿ ಹೋದಂಗೆ ಆಗ್ತಾ ಇಲ್ಲ.
ಮತ್ತು ಕನಸಿನಲ್ಲೂ ಕೂಡ ನನಗೆ ಮಲಗಿದ್ದಾಗ ಅದೇ ಬರ್ತಾ ಇತ್ತು ಆ್ಯಕ್ಚುಲಿ. ಆವಾಗ ಇಂಥ ಸಿಚುವೇಶನಲ್ಲಿ ಮನಸ್ಸಲ್ಲಿ ಏನಾಯಿತು ಅಂತಂದರೆ, ಭಾವನೆ ಮತ್ತು ತರ್ಕಗಳ ಕ್ಲ್ಯಾಶ್. ಅಂದರೆ ಮತ್ತೆ ಹೇಳಿದೆನಲ್ಲ, ಲಾಜಿಕ್ ವರ್ಸಸ್ ಎಮೋಷನ್. ಇದು ನನ್ನ ಲೈಫಲ್ಲಿ ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಲೈಫಲ್ಲಿ ಜನರಲ್ ಆಗಿ ಇನ್ ಲೈಫಲ್ಲಿ, ಯಾವುದೇ ಲೈಫಲ್ಲಿ ಈ ಲಾಜಿಕ್ಕಿಂದ ಏನಾದರೂ ಮಾಡಿಬಿಡ್ಬೋದು ಅಂತ ನಮ್ಮ ಅನಾಲಿಟಿಕಲ್ ಮೈಂಡ್ ಹೇಳುತ್ತೆ. ಲಾಜಿಕ್ಕಿಂದ ನೀನು ದುಡ್ಡು ಮಾಡ್ಬೋದು, ಲಾಜಿಕ್ಕಿಂದ ನೀನು ಒಬ್ರನ್ನ ಪಡಿಬೋದು, ಲಾಜಿಕ್ಕಿಂದ ನೀನು ಏನಾದರೂ ತಗೋಬೋದು, ಲಾಜಿಕ್ಕಿಂದ ನೀನು ಶ್ರೀಮಂತ. ಸೊ ಹಿಂಗೆ ಏನೇನೇನೋ ಲಾಜಿಕ್ ಅಂದರೆ ಏನೋ ಒಂದು ಮೆಥಡ್ ಇದೆ, ಅದನ್ನು ಫಾಲೋ ಮಾಡಿ ಹಿಂಗೆ ಸಿಕ್ಬಿಡುತ್ತೆ ಅನ್ನೋ ಒಂದು. ಇನ್ನೊಂದು ಭಾವನೆಗಳ ಮೆಥಡ್ ಏನು ಅಂತಂದರೆ, ಇಲ್ಲ ನೀನು ಹಿಂಗೆಲ್ಲ ಮಾಡ್ತಿದ್ರು ಕೂಡ ನಿಂಗೆ ಆಗ್ತಾನೆ ಇಲ್ವಲ್ಲ, ನಿನ್ನ ಹಣೆ ಬರನ ಹಿಂಗಿರ್ಬೋದು, ಇಲ್ಲ ನೀನು ವೀಕ್ ಇರ್ಬೋದಲ್ಲ, ಇಲ್ಲ ನಿನ್ನ ಕೈಯಲ್ಲಿ ಆಗದೆ ಇರ್ಬೋದಲ್ಲ. ಸೊ ಹಿಂಗೆ ಒಳ ಮಾತು ಲೈಕ್ ಎಮೋಷ್ನಲ್ ಆಗಿ, ಓನ್ಲಿ ನೆಗೆಟಿವ್ ಎಮೋಷನ್ಸ್ ಅಂತಲ್ಲ, ಪಾಸಿಟಿವ್ ಎಮೋಷನ್ಸ್ ಕೂಡ ಸೊಕ್ಕಿನ ಥರ ಕೂಡ ಬರ್ಬೋದು, ಅಥವಾ ನಾರ್ಸಿಸಿಸಮ್ ಥರ ಕೂಡ ಬರ್ಬೋದು, ಓವರ್ ಎಸ್ಟಿಮೇಷನ್ ಥರ ಮಾಡ್ತಕ್ಕಂಥದ್ದು. ಸೊ ಈ ಥರ ಒಂದು ತರ್ಕ ಮತ್ತು ಭಾವನೆಗಳ ನಡುವೆ ಒಂದು ಕ್ಲಾಶ್ ಆಯ್ತು ನನ್ನೊಳಗಡೆ. ಏನಿದು ಕ್ಲಾಶ್ ಅಂತಂದರೆ, ನನ್ನ ತರ್ಕ ಏನು ಹೇಳ್ತಿತ್ತು, ಇಲ್ಲ ನಿನಗೆ ಆಲ್ರೆಡಿ ಇದು ಗೊತ್ತಿದೆ, ನೀನು ಇದನ್ನು ಮಾಡ್ಬೋದು, ಇದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೋದು ಅಂತ. Let us ಸೇ ಒಂದು ಸಮಸ್ಯೆ ಅಂತ ತಗೋಣ, ಇದು ನನ್ನ ಸಮಸ್ಯೆ ಅಂತ. ನೀವು ಒಂದೇನೋ ಸಮಸ್ಯೆ ಬಂತು ಲೈಫಲ್ಲಿ, ಎಷ್ಟು ದೊಡ್ಡದು ಎಷ್ಟು ಸಣ್ಣದು ನಾನು ಕೇರ್ ಮಾಡಲ್ಲ, ಸಮಸ್ಯೆ. ಸೊ ಅದಕ್ಕೆ ತರ್ಕ ಏನು ಹೇಳುತ್ತೆ, ಅನಾಲಿಟಿಕಲ್ ಮೈಂಡು ಮಾಡ್ಬೋದು ಮಾಡ್ಬೋದು ಅಂತ. ಫೀಲಿಂಗು ಏನು ನೋಡುತ್ತೆ, ಪ್ರೆಸೆಂಟ್ ಮೂಮೆಂಟಲ್ಲಿ ನಿಂಗೆ ಆನ್ಸರ್ ಸಿಕ್ಕಿಲ್ಲ, ಪ್ರೆಸೆಂಟ್ ಮೂಮೆಂಟಲ್ಲಿ ನಿಂಗೆ ಸಿಗ್ತಾ ಇಲ್ಲ, ಪ್ರೆಸೆಂಟ್ ಮೂಮೆಂಟಲ್ಲಿ ನಿನಗೆ ಏನು ತೋಚ್ತಾ ಇಲ್ಲ, ನೀನು ಕನ್ಫ್ಯೂಷನಲ್ಲಿ ಇದೆಯಾ ಅಂದರೆ ಎಮೋಷನ್ಸ್ ಅದು. ಇವೆರಡು ಫೈಟ್ ಆಡ್ತಾ ಇತ್ತು ಒಳಗಡೆ. ಎಷ್ಟು ಎರಡು ಫೈಟ್ ಆಡ್ತಾ ಇತ್ತು, ನನಗೆ ಒಳಗಡೆ ತಳಮಳ ಉಂಟಾಗ್ತಾ ಇತ್ತು, ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಈ ಸೊಲ್ಯೂಷನ್ ಯಾಕೆ ಸಿಗ್ತಾ ಇಲ್ಲ ಅಂತ. ಈ ಥರ ಆದಾಗ ಒಂದು ಫೀಲ್ಡ್ ಕ್ರಿಯೇಟ್ ಆಯಿತು ಒಳಗಡೆ. ಇದನ್ನೇ ನಾನು ಇಲ್ಲಿ ಕ್ಷೇತ್ರ ಅಂತ ಕರೆದಿರೋದು. ಈ ಕ್ಷೇತ್ರ ಹೆಂಗೆ ಅಂತಂದರೆ, ತರ್ಕ ಮತ್ತು ಎಮೋಷನ್ಸ್ನ ಬಿಯಾಂಡ್ ಇರ್ತಕ್ಕಂಥದ್ದು. ಈ ಕ್ಷೇತ್ರ ಯಾಕೆ ಫಾರ್ಮ್ ಆಗುತ್ತೆ ಅನ್ನೋದೇ ಒಂದು ವಿಚಿತ್ರ. ಇದಕ್ಕೆ ಆನ್ಸರ್ ನನಗೂ ಗೊತ್ತಿಲ್ಲ. ಈ ಕ್ಷೇತ್ರ ಫಾರ್ಮ್ ಆಗೋದಂತೂ ನಿಜ, ಆದರೆ ಈ ಕ್ಷೇತ್ರ ಫಾರ್ಮ್ ಆಯ್ತಲ್ಲ, ಇದು ಎಮೋಷನ್ಸನ್ನು ಮೀರಿದೆ, ತರ್ಕವನ್ನು ಮೀರಿದೆ, ಅಲ್ಲಿ ಆನ್ಸರ್ ಅಡಗಿದೆ ಅಂತ ಹೇಳಿ ನಮಗೆ ಅನಿಸುತ್ತೆ ಈ ಕ್ಷೇತ್ರ ಫಾರ್ಮ್ ಆದಾಗ. ಯಾಕೆ ಇದೊಂದು ಧ್ರುವೀಯ ಭಾವನೆಯನ್ನು ಉಂಟು ಮಾಡುತ್ತೆ, ಅಂದರೆ ಇದೊಂದು ಪೊಲಾರಿಟಿಯನ್ನು ಕ್ರಿಯೇಟ್ ಮಾಡುತ್ತೆ. ಪೊಲಾರಿಟಿ ಅಂತಂದರೆ ಈಗ ಗುಡ್ ಬ್ಯಾಡ್ ಪೋಲಾರ್ ಆಪೋಸಿಟ್ಟು, ಮೇಲೆ ಕೆಳಗೆ ಪೋಲಾರ್ ಆಪೋಸಿಟ್ಟು. ಸೊ ಈ ಥರ ಇದೊಂದು ಪಾಸಿಟಿವ್ ಅನ್ನೋ ಒಂದು ಪೊಲಾರಿಟಿಯದ್ದು ಒಂದು ಫೀಲ್ಡನ್ನು ಕ್ರಿಯೇಟ್ ಮಾಡ್ತು. ನನಗೆ ಎಲ್ಲಿ ತನಕ ಈ ಸೊಲ್ಯೂಷನ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಒಂದು ಫ್ರಸ್ಟ್ರೇಷನ್ ಇತ್ತು, ಎಮೋಷನಲ್ ಪಾರ್ಟ್ ಅದು. ಇನ್ನೊಂದು ಪಾರ್ಟ್ ಏನು ಹೇಳ್ತಾ ಇತ್ತು, ಅನಾಲಿಟಿಕಲ್ ಮೈಂಡು ಲಾಜಿಕ್ಕಿಂದ ನೀನು ಮಾಡ್ಬೋದು ಮಾಡ್ಬೋದು ಅಂತ ಹೇಳ್ತಾ ಇತ್ತು. ಇವೆರಡೂ ಸೇರ್ಬಿಟ್ಟು ಜಗಳ ಆಡಿ ಒಳಗಡೆ ಕ್ಲಾಶ್ ಆಗಿ ಕೊನೆಗೆ ಇವೆರಡೂ ಬೇಡ, ಏನೂ ಬೇಡ ಅಂಥೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ. ಗುಸ್ತಾಫ್ ಮಾಲರ್ ಅವರ ಕ್ಲಾಸಿಕಲ್ ಮ್ಯೂಸಿಕನ್ನು ಕೇಳ್ತಾ ಕೇಳ್ತಾ ಅವತ್ತಿನ ದಿನ ರಾತ್ರಿ ನಾನು ಕೂತಿದ್ದೆ.
ಆ ಕ್ಷಣದಲ್ಲಿ ನನ್ನ ಅಂತಃಪ್ರಜ್ಞೆ ಅರಿತುಕೊಂಡಿತು. ಆವಾಗ ನನಗೆ ಅನಿಸ್ತು, ಯಾಕೆ ಇದು ಹಿಂಗೆ ಲೈಫಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಲಾಜಿಕ್ಕಿಂದ ಎಲ್ಲ ಮಾಡ್ಬಿಡ್ತೀನಿ ಅಂತ ಹೋದ್ರೂ ಕೂಡ ಕೆಲವೊಂದ್ಸಲ ಆಗಲ್ಲ. ಕೆಲವೊಂದ್ಸಲ ಎಮೋಷನಿಂದ ಎಲ್ಲ ಹೋಗ್ಬಿಡ್ತೀನಿ ಅಂದ್ರೂ ಕೂಡ ಮತ್ತೆ ಲಾಜಿಕ್ ಎದ್ದೆದ್ದು ಬರುತ್ತೆ, ಇಲ್ಲ ಇಲ್ಲ ಯಾಕೆ ನೀ ಹಿಂಗೆ ಮಾಡ್ತಿದ್ಯಾ ನೋಡು, ಏನೋ ಮಾಡ್ಬೋದು ನೋಡು, ಏನೋ ಮಾಡ್ಬೋದು ನೋಡು ಅಂತ ಹಿಂಗೆ. ಸೊ ಈ ಥರ ಯಾಕೆ ಕ್ಲಾಶ್ಗಳು ಆಗುತ್ತೆ ಅಂತಂದಾಗ ನಾನು ಆ ಬಿಯಾಂಡ್ ಹೋದ್ನಲ್ಲ, ಆ ಫೀಲ್ಡ್ ಕ್ರಿಯೇಟ್ ಆತಲ್ಲ, ಅವಾಗ ನನಗೆ ಅರ್ಥ ಆಯಿತು, ಈ ಫೀಲ್ಡಲ್ಲಿ ಆನ್ಸರ್ ಇರ್ಬೋದಲ್ಲ ಅಂತ. ಇನ್ನೂ ಒಂದು ಲೆವೆಲ್ ಆಫ್ ಸತ್ಯದಲ್ಲಿ ಏನು ಗೊತ್ತಾಯ್ತು, ಈ ಫೀಲ್ಡೇ ಆನ್ಸರು ಅಂತ ಗೊತ್ತಾಯ್ತು. ಆನ್ಸರ್ ಪರಿಹಾರ ಕ್ಷೇತ್ರದಲ್ಲಿ ಮಾತ್ರ ಅಡಗಿಲ್ಲ, ಕ್ಷೇತ್ರವೇ ಪರಿಹಾರ. ಮರುದಿನ ನಾನು ಕಚೇರಿಗೆ ಹೋದೆ. ಮರುದಿನ ಹೋದಾಗ ನನಗೆ ಮನಸ್ಸಲ್ಲಿ ಒಂದು ಭಾವನೆ ಇತ್ತು, ಇವತ್ತು ಆ ಫೀಲ್ಡನ್ನು ನೋಡಿದ್ನಲ್ಲ ನಾನು ನಿನ್ನೆ ರಾತ್ರಿ ಮಾಲಾರ್ ಮ್ಯೂಸಿಕ್ ಕೇಳ್ತಿರ್ಬೇಕಾದ್ರೆ, ನಾನು ನಾಳೆ ಹೋಗಿ ಹೋಗಿ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅಂತ ನನಗೆ ಅನಿಸ್ತು. ಅದೇ ನೀವು ಹೇಳಿದ್ರೆ ಪ್ರಾಫೆಸಿ ಥರ ಒಂದು ರೀತಿಯ ಭವಿಷ್ಯ ಥರ ಅನಿಸ್ತು ಆ ಫೀಲ್ಡ್ ಕ್ರಿಯೇಟ್ ಆದಾಗ. ಪಕ್ಕ ಇದಕ್ಕೆ ಆನ್ಸರ್ ಸಿಗುತ್ತೆ ಅಂತ ನಂಗೆ ಗೊತ್ತಾಯ್ತು. ಮರುದಿನ ಹೋದೆ, ಯಾರೋ ಹಿಂದೆ ನಿನ್ನ ಫೋರ್ಸಿಂದ ದೂಕ್ತಾರಲ್ಲ, ಸೊ ಆ ಥರ ನನ್ನ ಒಂದು ಅಂತಃಪ್ರಜ್ಞೆ, ಇಂಟ್ಯೂಷನ್ ಹೇಳ್ತು, ನೀನು ಮೂಲವನ್ನು ಬದಲಾಯಿಸಿ ನೋಡು. ಇಲ್ಲಿ ಮೂಲವನ್ನು ಬದಲಾಯಿಸಿ ನೋಡು ಅನ್ನೋ ಅರ್ಥ ಏನು ಅಂತಂದರೆ, ನಾನೇನು ಸಾಫ್ಟ್ವೇರ್ ಯೂಸ್ ಮಾಡ್ತಿದ್ದೆ ಅದರಲ್ಲಿ ಸೋರ್ಸನ್ನು ಚೇಂಜ್ ಮಾಡಬೇಕಾಗಿತ್ತು. ಸೋರ್ಸ್ ಅಂದರೆ ಮೂಲ. ಅದನ್ನು ಚೇಂಜ್ ಮಾಡಿದಾಗ ಅದು ಆ್ಯಕ್ಚುಲಿ ನಾನು ಮಾಡಿದ್ದು ಡಿಸೈನ್ ಕರೆಕ್ಟೇ ಇತ್ತು, ಸೋರ್ಸ್ ತಪ್ಪಾಗಿತ್ತು. ಸೋರ್ಸನ್ನು ಚೇಂಜ್ ಮಾಡಿದ ತಕ್ಷಣವೇ ಆನ್ಸರ್ ಕರೆಕ್ಟಾಗಿ ಗೋಚರಿಸ್ತಾ ಬಂತು. ಅಂದರೆ ಹತ್ರ ಹತ್ರ ಹೋಗ್ತಾ ಹೋದೆ ಸತ್ಯಕ್ಕೆ ಅಂತ. ಸೊ ಹೀಗಾಗಿ ಇಲ್ಲಿ ಏನಾಗಿದೆ, ಲಾಜಿಕ್ಕಿಂದ ಟ್ರೈ ಮಾಡಿದಾಗಲೂ ಕೆಲವೊಂದು ಸಲ ಸಮಸ್ಯೆಗಳಿಗೆ ಆನ್ಸರ್ ಸಿಗಲ್ಲ. ಎಮೋಷನ್ನಿಂದ ನೀನು ಫ್ರಸ್ಟ್ರೇಷನ್ ಆದರೂ ಕೂಡ, ಓವರ್ ಎಸ್ಟಿಮೇಷನ್ ಮಾಡಿದ್ರು ಕೂಡ ನಿನಗೆ ಒಂದೇನೋ ಒಂದು ಸಿಗಲ್ಲ. ನಿನ್ನ ಒಳಗಡೆ ಈ ಲಾಜಿಕ್ ಮತ್ತು ಎಮೋಷನ್ಸ್ ನಡುವಿನ ಕ್ಲ್ಯಾಶ್ ಆಗಬೇಕು. ಈ ಕ್ಲ್ಯಾಶನ್ನು ಮೀರಿ ನೀನು ಹೋಗಬೇಕು. ನಿನ್ನ ಮೈಂಡು ಎಲ್ಲಿ ಹೋಗ್ತೀಯಾ? ಅದೇ ಈ ಕ್ಷೇತ್ರ. ಈ ಕ್ಷೇತ್ರ ಹೆಂಗೆ ಒಬ್ಬೊಬ್ಬರಲ್ಲಿ ಫಾರ್ಮ್ ಆಗುತ್ತೆ ಅನ್ನೋದು ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ನೆಕ್ಸ್ಟು, ಸೊ ಈ ಥರ ನಾನು ಯೋಚನೆ ಮಾಡ್ತಿದ್ದೆ ಮುಂಚೆ, ಅದಕ್ಕೆ ಈ ಥರ ಮೆಮೋಜಿ ಹಾಕಿದ್ದೀನಿ. ಇಲ್ಲಿ next analytical part of the brain ಏನು ಹೇಳುತ್ತೆ ನೋಡೋಣ. ಇದರಿಂದ ಏನು ತಿಳಿದೆಪ್ಪ ನೀನು, ಇದರಿಂದ ಏನು ತಿಳಿಯುತ್ತೆ ನಿಮಗೆ ಲೈಫಲ್ಲಿ ಅಂತಂದರೆ, ಮೂಲವು ಧಾತು ರೂಪದ ಮಟ್ಟದಲ್ಲಿ ಪರಿಹಾರ ಸಾಮರ್ಥ್ಯ ಹೊಂದಿದಂತೆ ನಿನಗೆ ಹೆಂಗೆ ಗೊತ್ತಾಯ್ತು ಅಂತ. ಈಗ ಇದನ್ನ ಹಿಂಗೆ ಹೇಳಿದೆ, ಸೋರ್ಸನ್ನು ಚೇಂಜ್ ಮಾಡಿದೆ ಆನ್ಸರ್ ಸಿಕ್ಬಿಡ್ತು ಅಂತ. ತುಂಬ ಅಬ್ಸ್ಟ್ರಾಕ್ಷನ್ ಆಗಿ ಹೇಳ್ತಾ ಇದ್ದೀಯಾ ನೀನು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಸೊ ಅಂದರೆ ಸೋರ್ಸಲ್ಲಿ ಎಲಿಮೆಂಟಲ್ ಲೆವೆಲಲ್ಲಿ ಮೂಲವು ಧಾತು ರೂಪದ ಮಟ್ಟದಲ್ಲಿ ಸೊಲ್ಯೂಷನ್ ಹೆಂಗೆ ಅಡಗಿದೆ ಸೋರ್ಸಲ್ಲಿ. ಇದು ಬರೀ ನನ್ನ ಒಂದು ಹೈ ಫ್ರೀಕ್ವೆನ್ಸಿ ಡಿಸೈನ್ ಪ್ರಾಬ್ಲಮ್ ಅಲ್ಲ, ಇದನ್ನು ನಾನು ಕಸ್ಟಮೈಸೇಷನ್ ಆಗಿ ಹೇಳ್ತಿದ್ದೇನೆ. ನೀವು ನಿಮ್ಮ ಸಬ್ಜೆಕ್ಟಿವ್ ಆಗಿ ಇದನ್ನು ನೋಡಬೇಕು. ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಸಮಸ್ಯೆನ ತಗೊಂಡು ಪ್ಯಾರಲಲ್ ಆಗಿ ವಿಡಿಯೋ ನೋಡ್ತಿದ್ರೆ ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಪರಿಹಾರ ಕಂಡುಹಿಡಿಬೋದು ಅಂತ. ಸೊ ಸೊಲ್ಯೂಷನ್ನು ಫಂಡಮೆಂಟಲ್ ಲೆವೆಲಲ್ಲಿ ಸೋರ್ಸಲ್ಲಿದೆ ಅಂತ ನಿಂಗೆ ಹೆಂಗೆ ಗೊತ್ತಾಯ್ತು?
ಇವಾಗ ಇಲ್ಲಿ ನಾವು ಡೈರೆಕ್ಟಾಗಿ ಆನ್ಸರ್ ಮಾಡೋಕ್ಕೆ ಹೋಗಲ್ಲ ಎಂದಿನಂತೆ. ಒಂದು ಹೈಪೋಥೆಸಿಸನ್ನು ಸಾಧಿಸ್ಬೇಕು ನಾವು. ಏನಿದು ಹೈಪೋಥೆಸಿಸ್ನ ಸಾಧಿಸ್ಬೇಕು, ಯಾಕೆ ಇದನ್ನು ನಂಬಬೇಕು, ಎಲ್ಲ ಒಂದು ಲೈಫಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳಿಗೆ ಪರಿಹಾರ ಮೂಲದಲ್ಲಿದೆ ಅಂತ ಯಾಕೆ ನನಗೆ ಗೊತ್ತಾಯಿತು ಅಂತಂದಾಗ, ಒಂದು ದೃಷ್ಟಾಂತವನ್ನು ನಾನು ಇಲ್ಲಿ ಹೇಳ್ತಿದ್ದೀನಿ. ಎರಡು ಬಣ್ಣಗಳನ್ನು ನೀವು ಬೆರೆಸಿ, ನೀರಲ್ಲಿ ಬೆರೆಸು ಅಥವಾ ಎಲ್ಲಾದರೂ ಬೆರೆಸಿ, ಹೊಸದಾಗಿ ಇನ್ನೊಂದು ಬಣ್ಣ ಉಂಟಾಗುತ್ತೆ. ಅವಾಗ ಹೊರಗಿಂದ ಬರೋನಿಗೆ ಅದು ಬೇರೆ ಬಣ್ಣ ಅಂತ ಅನಿಸಿದ್ರು ಕೂಡ, ಆದರೆ ಅದು ಹೊಸತನವನ್ನೇನು ವ್ಯಾಖ್ಯಾನಿಸಲ್ಲ. ಅದು ಹೊಸ ಕಲರ್ ಏನಿದೆ ಹೊಸತನವನ್ನೇನು ವ್ಯಾಖ್ಯಾನಿಸಲ್ಲ. ಅದು ಆ್ಯಕ್ಚುಲಿ ಏನು ಮಾಡುತ್ತೆ ಮತ್ತೆ, ಅದು ಇನ್ನೂ ಸ್ವಂತಿಕೆಯ ರೂಪಾಂತರವನ್ನು ಪ್ರತಿನಿಧಿಸುತ್ತದೆ. ಅದು ಸ್ವಂತಿಕೆ ರೂಪಾಂತರ ಪ್ರತಿನಿಧಿಸೋದು ಅನ್ನೋ ಅರ್ಥ ಏನು ಅಂತಂದರೆ, ಇಲ್ಲಿ ಇಂಡೈರೆಕ್ಟ್ಲಿ ನಾನು ಏನು ಹೇಳ್ತಿದ್ದೀನಿ, ಪ್ರಾಬ್ಲಮ್ಸ್ ಡಸಂಟ್ ಎಕ್ಸಿಸ್ಟ್. ಜೀವನದಲ್ಲಿ ಸಮಸ್ಯೆಗಳು ಇಲ್ಲ. ಇದು ತುಂಬ ವೇಗಾಗಿ ಹೇಳ್ತಿದೀಯ ನೀನು, ಇದು ವೇಗ್ ಇಂಟ್ರಿಕಸಿ ಆಫ್ ಸೈಕಿ, ಇದನ್ನ ಯಾಕೆ ನೀನು ಇಷ್ಟೊಂದು ಸಂಕೀರ್ಣವಾಗಿ ಹೇಳ್ತಿದೀಯ ಅಂತಂದರೆ, ಪ್ರಾಬ್ಲಮ್ಗಳು ಲೈಫಲ್ಲಿ ಇಲ್ಲ, ಪ್ರಾಬ್ಲಮ್ಗಳು ಲೈಫಲ್ಲಿ ಇರಲ್ಲ. ಹಾಗಿದ್ದರೆ ಯಾಕೆ ನನಗೆ ಇವತ್ತು ಇಶ್ಯೂ ಇದೆ ಅಥವಾ ಇಷ್ಟು ದಿನ ನನಗೆ ಯಾಕೆ ಪ್ರಾಬ್ಲಮ್ಗಳು ಫೇಸ್ ಮಾಡ್ತಿದ್ದೆ ಅಂತ ಅನಿಸ್ತು ಅಂತಂದಾಗ, ನೆಕ್ಸ್ಟ್ ಸೆಂಟೆನ್ಸ್ ಹೇಳ್ತೀನಿ, ಸ್ವಂತಿಕೆಯ ರೂಪಾಂತರವನ್ನು ಅರಿತುಕೊಳ್ಳುವ ಈ ಸಾಮರ್ಥ್ಯವು ಉಪಪ್ರಜ್ಞೆಯ ಮನಸ್ಸಿನ ಸಂಕೇತಗಳ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದ ಇದು ಸಮಸ್ಯೆಯ ಭಾವನಾತ್ಮಕ ಭಾಗವನ್ನು ಸರಿದೂಗಿಸಲು ಸಹಾಯ ಮಾಡುತ್ತೆ. ನಿನಗೆ ಯಾಕೆ ಸಮಸ್ಯೆ ಇದೆ ಅಂತ ತೋರಿಸ್ತಾ ಇದೆ ಅಂತಂದ್ರೆ, ನೀನು ಒರಿಜಿನಲ್ ಬಣ್ಣಗಳನ್ನು ನೋಡ್ತಾ ಇಲ್ಲ. ಒರಿಜಿನಲ್ ಬಣ್ಣ ಅಂದ್ರೆ ಆನ್ಸರ್. ಲೈಫಲ್ಲಿ ಪ್ರಾಬ್ಲಮ್ಗಿಂತ ಮುಂಚೆ ಆನ್ಸರ್ ಎಕ್ಸಿಸ್ಟ್ ಇರ್ತವೆ. ಲೈಫಲ್ಲಿ ಪ್ರಾಬ್ಲಮ್ಗಿಂತ ಮುಂಚೆ ಆನ್ಸರ್ ಎಕ್ಸಿಸ್ಟ್ ಇರ್ತವೆ. ನೀನು ಯಾವುದೋ ಹೊಸ ಬಣ್ಣವನ್ನು ನೋಡಿ ಅದರ ಒರಿಜಿನಾಲಿಟಿ, ಅದರ ಸ್ವಂತಿಕೆಯನ್ನು ಮರಿತಾ ಇದ್ದೀಯ. ಯಾಕೆ? ಎಲ್ಲಿಂದ ಬಂತದ ಸ್ವಂತಿಕೆ? ಮೂಲದಿಂದ ಬಂತು. ಇದನ್ನೇ ನಾನು ಹೇಳಿದ್ದು, ಮೂಲವು ಧಾತುರೂಪ ಮಟ್ಟದಲ್ಲಿ ಪರಿಹಾರದ ಸಾಮರ್ಥ್ಯವನ್ನು ಹೊಂದಿದೆ ಅಂತ. ಏನು ಹೇಳುತ್ತೆ ಇದು ನಮ್ಮ ಲೈಫಿನ ಬಗ್ಗೆ? ಸಮಸ್ಯೆ ಇಲ್ಲ ಅಂತ ಹೆಂಗೆ ಹೇಳಿದೆ ಅಂತಂದ್ರೆ, ನಾನು ಹೇಳ್ತಿರೋ ಅರ್ಥ ಏನಂತಂದ್ರೆ, ಸಮಸ್ಯೆಯೇ ಆನ್ಸರು, ಆನ್ಸರೇ ಸಮಸ್ಯೆ. ಇದನ್ನ ನಾವು ಹೆಂಗೆ ಅರಿಯಕ್ಕೆ ಸಾಧ್ಯ ಅಂತಂದಾಗ ಮೂಲಭೂತ ಮಟ್ಟದಲ್ಲಿ ಹೋಗಬೇಕು. ಬಹಳ ಮೂಲಭೂತ ಮಟ್ಟದಲ್ಲಿ ಹೋಗ್ಬೇಕು. ಯಾಕೆ ಅಂತಂದ್ರೆ ಇವತ್ತೆಲ್ಲ ಸಿಂಪಲ್ ಇದೆ, ಇಷ್ಟೊಂದು ಕಾಂಪ್ಲೆಕ್ಸ್ ಆಗಿ ಆನ್ಸರ್ ಕಂಡುಹಿಡಿದಕ್ಕಂತ ಯಾಕೆ ಬೇಕು ಅಂತ ನಾವು ಕೇಳ್ಬೋದು. ಆದ್ರೆ ಸಿಂಪಲ್ ಅನ್ನೋದೇ ಕಾಂಪ್ಲೆಕ್ಸ್. ಸಿಂಪಲ್ ಅಂತ ಏನು ಅನ್ನಿಸ್ತವೆ ಅವೇ ಕಾಂಪ್ಲೆಕ್ಸ್. ಈಗ ನೋಡು, ಮಾನವ ಹೆಂಗೆ ಮಾತಾಡ್ತಾನೆ? ಬಾಯ್ ಬಿಡ್ತೀನಿ ಮಾತಾಡ್ತೀನಿ, ಬಹಳ ಸಿಂಪಲ್. ನಿಂಗೆ ಹೆಂಗೆ ನೋಡ್ತೀಯ ಜಗತ್ತನ್ನು? ಕಣ್ಣಿಂದ ಕಣ್ಣಿಂದ ನೋಡ್ತೀನಿ, ಬಹಳ ಸಿಂಪಲ್, ಅದರಲ್ಲಿ ಏನಿದೆ ಅಂತ. ಬಟ್ ಈ ಸಿಸ್ಟಮನ್ನು ಹೆಂಗೆ ಫಾರ್ಮ್ ಆಯ್ತಿದೆ ಹ್ಯೂಮನ್ ಅನ್ನೋ ಸಿಸ್ಟಮ್ಮು? ಕಣ್ಣು ಒಳಗಡೆ ಆ ಲೆನ್ಸು, ಆ ರೆಟಿನ, ಆಮೇಲೆ ಆ ಥರ ಲೈಟ್ ರೇಸ್ಗಳು ಕಣ್ಣೊಳಗಡೆ ಬಂದು ನಿನ್ನ ಆಪ್ಟಿಕಲ್ ನರ್ವ್ಸ್ ಬ್ರೈನ್ಗೆ ತಗೊಂಡು ಹೋಗಿ, ಇವೆಲ್ಲ ಕಾಂಪ್ಲೆಕ್ಸ್ ಇದು ಹಿಂದೆ. ಬಟ್ ನಿನಗೆ ಅಬ್ಸ್ಟ್ರಾಕ್ಟ್ ಲೆವೆಲಲ್ಲಿ ಇದೆಲ್ಲ ಸಿಂಪಲ್ ಅಂತ ಅನಿಸ್ತಾ ಇದೆ. ಸೊ ನಾವು ಯಾಕೆ ಈ ಥರ ಮರಿತೀವಿ ಸ್ವಂತಿಕೆಯನ್ನು, ಪ್ರಾಬ್ಲಮಿನ ಸ್ವಂತಿಕೆಯನ್ನು ಯಾಕೆ ಮರಿತೀವಿ ಅಂತಂದರೆ, ನಮಗೆ ಸಮಾಜದಲ್ಲಿ ಅಥವಾ ಜಗತ್ತಿನಲ್ಲಿ ಹೊಸ ಬಣ್ಣಗಳು ಕಾಣ್ತವೆ ಹೊರತು ಒರಿಜಿನಲ್ ಬಣ್ಣಗಳು ಕಾಣಲ್ಲ, ಮಿಕ್ಸ್ ಆಗಿರ್ತಕ್ಕಂಥ ಬಣ್ಣಗಳು ಕಾಣ್ತವೆ. ಆದ್ದರಿಂದ ನಮಗೆ ಕಾಣ್ತಿರ್ತಕ್ಕಂಥ ಬಣ್ಣದಲ್ಲಿ ಒರಿಜಿನಲ್ ಬಣ್ಣ ಯಾವುದು ಅಂದರೆ, ಮಿಕ್ಸ್ ಆಗಿರ್ತಕ್ಕಂಥ ಬಣ್ಣ ಅಂತಂದರೆ ಇಲ್ಲಿ ಪ್ರಾಬ್ಲಮ್ಮು, ಒರಿಜಿನಲ್ ಬಣ್ಣ ಅಂದರೆ ಸೊಲ್ಯೂಷನ್. ಇಲ್ಲಿ ಪ್ರಾಬ್ಲಮ್ಮೇ ಇಲ್ಲ, ರೂಪಾಂತರಗೊಂಡಿದೆ ಅಷ್ಟೇ ಅದು ಪ್ರಾಬ್ಲಮ್ಮು. ನಿನಗೆ ಆನ್ಸರ್ ಬೇಕು ಅಂತ ಅನಿಸ್ತಾ ಇದೆ, ನೀನು ಆನ್ಸರ್ ಹುಡುಕ್ತಾ ಇಲ್ಲ, ನೀನು ಪ್ರಾಬ್ಲಮ್ನೇ ಹುಡುಕ್ತಾ ಇದೀಯ, ಪ್ರಾಬ್ಲಮಿನ ಮೂಲವನ್ನು ಹುಡುಕ್ತಾ ಇದೀಯ. ಪ್ರಾಬ್ಲಮಿನ ಮೂಲವನ್ನು ಹುಡುಕೋದ್ರ ಮೂಲಕ ನೀನು ಅದರ ಆನ್ಸರ್ನ ಹುಡುಕ್ತಾ ಇದೀಯ. ಇಲ್ಲಿ ಪ್ರಾಬ್ಲಮಿನ ಮೂಲವೇ ಆನ್ಸರು. ಅದಕ್ಕೆ ನಾನು ಇಲ್ಲಿ ಒಂದು ಸೆಂಟೆನ್ಸ್ ಹೇಳಿದೆ, ಪರಿಹಾರವು ಕ್ಷೇತ್ರದಲ್ಲಿ ಅಡಗಿದೆ, ಅಷ್ಟು ಮಾತ್ರವಲ್ಲ ಕ್ಷೇತ್ರವೇ ಇಲ್ಲಿ ಪರಿಹಾರ. ಬರೀ ಮೂಲದಲ್ಲಿ ಮಾತ್ರ ಆನ್ಸರ್ ಅಡಗಿಲ್ಲ, ಮೂಲವೇ ಆನ್ಸರು. ಇದು ಬಹಳ ಡೀಪ್ ಆಗಿರ್ತಕ್ಕಂಥ ಸೆಂಟೆನ್ಸು. ಇನ್ನೊಂದ್ಸಲ ಹೇಳ್ತೀನಿ, ಬರೀ ಮೂಲದಲ್ಲಿ ಆನ್ಸರ್ ಅಡಗಿಲ್ಲ, ಮೂಲವೇ ಆನ್ಸರು. ಆದ್ದರಿಂದ ಮೂಲಕ್ಕೆ ಹೋಗಬೇಕು ಅಂತ ಹೇಳಿ ಈ ಒಂದು ಹೈಪೋಥೆಸಿಸ್ ಮೂಲಕ ನಾನು ಹೇಳ್ತೀನಿ. ಮತ್ತು ಈ ಥರ ಮೂಲಕ್ಕೆ ಹೋದಾಗ ಆಯ್ತಪ್ಪ, ಇವತ್ತು ನನ್ನ ಎಷ್ಟೇ ಸಿಂಪಲ್ ಅನಿಸಿದ್ರು ಕೂಡ, ಎಷ್ಟೇ ಕಾಂಪ್ಲೆಕ್ಸ್ ಅನಿಸಿದ್ರು ಕೂಡ ಪ್ರಾಬ್ಲಮ್ಗಳು, ನಾನು ಮೂಲಕ್ಕೆ ಹೋಗ್ತೀನಿ. ಮೂಲಕ್ಕೆ ಹೋಗಿ ಆ ಪ್ರಾಬ್ಲಮ್ ಯಾವ ಥರ ತನ್ನ ಸ್ವಂತಿಕೆ ರೂಪಾಂತರ ಮಾಡ್ಕೊಂಡಿದೆ ಅಂತ ಅಬ್ಸರ್ವ್ ಮಾಡ್ತೀನಿ, ಆನ್ಸರ್ ಸಿಕ್ಬಿಡುತ್ತಾ ಅಂತ ನಾವು ಕೇಳ್ತೀವಿ. ಅವಾಗ ಹೇಳ್ತೀನಿ ನಾನು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿ. ಒಳಗೆ ಏನಾಗುತ್ತೆ ಈ ಥರ ನೀನು ಮೂಲಕ್ಕೆ ಹೋದಾಗ ಏನಾಗುತ್ತೆ ಒಳಗಡೆ? ಲಾಜಿಕ್ ಮತ್ತು ಎಮೋಷನ್ಸ್ ಫೈಟ್ ಆಗ್ತಿರುತ್ತಲ್ಲ ಒಳಗಡೆ, ಏನಾಗುತ್ತೆ ಮೂಲದಲ್ಲಿ ಹೋಗ್ಬೇಕು ಅಂತಂದ್ರೆ? ಅರ್ಥಗರ್ಭಿತ ಲೀಪ್ ಒಂದನೇ ಸ್ಟೆಪ್. ಕೆಲವು ಸಂದರ್ಭಗಳಲ್ಲಿ ಬ್ರೇಕಿಂಗ್ ಪಾಯಿಂಟ್ ಅಂದರೆ ಈ ಲಾಜಿಕ್ ಮತ್ತು ಎಮೋಷನ್ಸ್ ಒಳಗಡೆ ಫೈಟ್ ಆಡ್ತಿರ್ಬೇಕಾದ್ರೆ ಲೈಫಲ್ಲಿ ಎಲ್ಲ ಪ್ರಾಬ್ಲಮ್ಗಳ ಸೊಲ್ಯೂಷನ್ ಕಂಡುಹಿಡಿಯುವಾಗ ಒಂದು ಅರ್ಥಗರ್ಭಿತ ಏನೋ ಅಧಿಕಕ್ಕೆ ಕಾರಣ ಆಗುತ್ತೆ. ಇವಾಗ ಏನು ಮಾಡ್ತಾನೆ ಮನುಷ್ಯ ಇಂಥ ಸ್ಟೆಪ್ಪಲ್ಲಿ ಮೋಸ್ಟ್ ಜನರು ನಾವು ಏನು ಮಾಡ್ತೀವಿ, ಕರುಳಿನ ಭಾವನೆಯ ಪರವಾಗಿ ಸಂಪೂರ್ಣವಾಗಿ ತಾರ್ಕಿಕತೆಯನ್ನು ಬದಿಗಿಟ್ಟು ಬಿಡ್ತೀವಿ. ಅಂದರೆ ಲಾಜಿಕ್ ಎಕ್ಕುಟ್ಟೋಗ್ಬಿಡ್ಲಿ, ಎಮೋಷನ್ಸ್ ಏನು ಹೇಳುತ್ತೆ ಅದ್ರ ಪ್ರಕಾರ ಮಾಡೋಣ ಅಂತ.
ಹೇಳ್ತಿರ್ತಾರೆ, ಇನ್ನೂ ಒಂದು 5 ವರ್ಷ ತಡಿಯಪ್ಪ, ನಿನಗೆ ಅದು ಸಕ್ಸಸ್ ಸಿಗುತ್ತೆ ಅಂತ. ಬಟ್ ನಿನ್ನೊಳಗಿರೋ ಎಮೋಷನ್ನು, ನಿನ್ನೊಳಗಿರೋ ಫ್ರಸ್ಟ್ರೇಷನ್ನು ನಿನಗೆ ಹಂಗೆ ಬಿಡಲ್ಲ. ಯಾಕೆ ಕಾಯ್ಬೇಕು ನಾನು? ಅಯ್ಯೋ ಅದೆಷ್ಟು ಕಷ್ಟ, ಅದೆಲ್ಲ ನಾನು ಅಲ್ಲಿ ಡಿಸಿಪ್ಲಿನ್ ಬೇಕಾಗುತ್ತೆ, ಹಂಗೆಲ್ಲ ಬೇಕಾಗುತ್ತೆ, ಎಲ್ಲರೂ ಮಾಡ್ತಿದಾರಲ್ಲ ಹಾಗೆ ಮಾಡ್ಬಿಡೋಣ, ನಾನು ನ್ಯೂರೋಸಿಸಲ್ಲಿ ಹೋಗ್ಬಿಡೋಣ ಎಲ್ಲರ ಥರ ಅಂತ. ಅವಾಗ ಏನು ಮಾಡ್ತೀನಿ ನೀನು? ತರ್ಕವನ್ನು ಸೈಡಿಗೆ ಇಟ್ಬಿಡ್ತೀಯ. ನಿನ್ನ ಪ್ರಾಬ್ಲಮಿಗೆ ತರ್ಕದಿಂದ ಸೊಲ್ಯೂಷನ್ ಕಂಡುಹಿಡಿಯಂತಹ ಒಂದು ಮೆಥಡ್ ಇದ್ರೂ ಕೂಡ ಅದನ್ನು ಸೈಡಿಗೆ ಇಟ್ಬಿಟ್ಟು ಎಮೋಷನ್ಸ್ನ ಯೂಸ್ ಮಾಡ್ತೀಯ. ಎಮೋಷನ್ಸ್ನ ಯೂಸ್ ಮಾಡಿದಾಗ ಎಲ್ಲವೂ ನಿನಗೆ ಕೆಟ್ಟದಾಗತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವು ಸೃಜನಾತ್ಮಕ ಮತ್ತು ನವೀನ ಪರಿಹಾರಗಳಿಗೆ ಕಾರಣವಾಗುತ್ತೆ. ಇದಕ್ಕೆ ಅನೆಕ್ಡೋಟ್ಸ್ ಅಂತ ಕರೀತಾರೆ. ಅನೆಕ್ಡೋಟ್ಸ್ ಅಂತಂದ್ರೆ ಕೆಲವೊಬ್ಬರಿಗೆ ನೀವು ಕೇಳ್ಬೋದು, ಹಿರಿಯರು ಅಥವಾ ಯಾರ ಹತ್ರ, ಅವ್ರ ಹತ್ರ ಸೊಲ್ಯೂಷನ್ ಇರುತ್ತೆ, ಬಟ್ ಅದು ಹೆಂಗೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಯಾಕೆ ಅಂತ ಕೇಳಿದ್ರೆ, ನಾವು ತುಂಬ ವರ್ಷಗಳಿಂದ ಎಕ್ಸ್ಪೀರಿಯನ್ಸಿಂದ ನಾವು ಹಿಂಗೆ ಹಿಂಗೆ ಇದನ್ನು ಕಂಡುಹಿಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಅವರು. ಇದು ಈ first example, one of the possibilities ಹೇಳ್ತಿದ್ದೀನಿ ನಾನು, ಈ ಯಾವ ಥರ ಆಗ್ಬೋದು ಅಂತ. ತರ್ಕವನ್ನು ಬದಿಗಿಟ್ರೆ ಈ ಥರ ಆಗ್ಬೋದು. ಭಾವನಾತ್ಮಕ ಪಕ್ಷಪಾತ, ಈ ಬಯಾಸಿಂಗ್ ಯಾಕಾಗುತ್ತೆ? ನಿರ್ಧಾರ ಮಾಡೋಕೆ ಮೇಲೆ ಪರಿಣಾಮ ಬೀರುವ ಪಕ್ಷಪಾತವನ್ನು ಬೀರುತ್ತೆ. ಮುರಿಯುವ ಹಂತದಲ್ಲಿ ಭಾವನಾತ್ಮಕ ಪಕ್ಷಪಾತಗಳು ತಾರ್ಕಿಕ ಪರಿಗಣನೆಯನ್ನು ಮೀರಿಸಬಹುದು. ಕೆಲವೊಮ್ಮೆ ಎಮೋಷ್ನಲ್ ಈ ಬಯಾಸಿಂಗು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತಂದ್ರೆ, ತರ್ಕನೇ ನಿಜ ಅಲ್ಲ ಅನ್ನುವಷ್ಟು ಮಟ್ಟಿಗೆ ಮೈಂಡ್ ಹೋಗ್ಬಿಡುತ್ತೆ ಆ್ಯಕ್ಚುಲಿ. ಇದು ಎಷ್ಟೊಂದು ಬಹಳ ಗಂಭೀರವಾದ ಪರಿಣಾಮ ಅಂತಂದ್ರೆ, ಇದರಿಂದ ಕೆಲವೊಂದು ಮಾನಸಿಕ ಅಸ್ವಸ್ಥತೆ ಕೂಡ ಕಾರಣ ಆಗ್ಬೋದು. ಯಾಕೆ? ಈಗ ಸುಮ್ಮನೆ ಯಾರೋ ನಿನಗೆ ಹೇಳ್ತಾರೆ, ಬಹಳ ಸ್ಟ್ರಾಂಗಾಗಿ ಹೇಳ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ ನೀನನ್ನು. ಏನಂತ, ನೀನು ಹಿಂಗೆ ಇದನ್ನು ಈ ಥರ ಹಿಂಗೆ ಇದನ್ನು ಮಾಡು, ಏನೋ ಒಂದು ಮಾಡು, ಒಂದು ಮೆಥಡ್ ಮಾಡು, ಈ ಟೆಕ್ನಿಕ್ ಮಾಡು, ಅಥವಾ ಏನೋ ಮಾಡು, ನಿನಗೆ ಯಾವತ್ತಿಗೂ ಇದಿಲ್ದಾದ ಏನೋ ನೀನು ಮುಟ್ಲಾರ್ದಂಥ ಒಂದು ಜಾಗ ಮುಟ್ಬಿಡ್ತೀಯ, ಅದು ಸಿಕ್ಬಿಡುತ್ತೆ, ಇದು ಸಿಕ್ಬಿಡುತ್ತೆ ಅಂತ ಲೈಕ್ ಮ್ಯಾನಿಪುಲೇಷನ್ ಮಾಡ್ಬಿಡೋದು. ಅವ್ರು ಏನೋ ಒಂದು ನಿನ್ನಿಂದ ಅವ್ರಿಗೆ ಏನೋ ಬೇಕಾಗಿರುತ್ತೆ. ಸೊ ನಿನಗೆ ಅವ್ರು ಹಿಂಗೆ ಫೇಕ್ ಹೋಪ್ ಕೊಡೋದ್ರ ಮೂಲಕ ಇದನ್ನ ಮಾಡ್ತಾರೆ ಅಂತ. ಅವಾಗ ನಿನಗೆ ಮನಸ್ಸಲ್ಲಿ ಆ ಒಂದು ಆಸೆ ಕ್ರಿಯೇಟ್ ಆಯಿತು. ಅದರಿಂದ ನೀನು ಏನು ಮಾಡ್ತೀಯ, ತರ್ಕ, ನಿನ್ನ ಲೈಫಲ್ಲಿ ಎಷ್ಟೇ ಪ್ರಾಬ್ಲಮ್ ಬರ್ತಿದೆ ಕೂಡ ಆ ತರ್ಕವನ್ನು ಬದಿಗಿಟ್ಬಿಟ್ಟು ಈ ಒಂದು ಪಕ್ಷಪಾತಕ್ಕೆ ನೀನು ಬೀಳ್ತೀಯ. ಅಂದರೆ ಇದೇ ಕರೆಕ್ಟು, ಇನ್ನು ಮುಂದೆ ಎಷ್ಟೇ ತರ್ಕ ನನಗೆ ಮಾಡ್ಬೋದು ಅಂತ ಹೇಳಿದ್ರು ಕೂಡ ನಾ ಅದಕ್ಕೆ ಗಮನ ಕೊಡಲೇಬಾರದು ಅನ್ನೋ ಒಂದು ಮಟ್ಟಕ್ಕೆ ಹೋಗ್ಬಿಡುತ್ತೆ. ನೆಕ್ಸ್ಟು ಸಮಗ್ರ ತಿಳುವಳಿಕೆ. ಈ ಥರ ತರ್ಕ ಮತ್ತು ಭಾವನೆಗಳು ಫೈಟ್ ಆದಾಗ ಕೆಲವೊಂದ್ಸಲ ಬ್ರಾಡರ್ ಪರ್ಸ್ಪೆಕ್ಟಿವ್ ಬರುತ್ತೆ ಇಲ್ಲಿ ಲೈಫಲ್ಲಿ. ಯಾವಾಗಲೂ ನ್ಯಾರೋ ಆಗಿ ನೋಡ್ತಿರ್ತಕ್ಕಂಥದ್ದು, ಯಾವಾಗಲೂ ಇಷ್ಟು ಇದರಲ್ಲೇ ಸೊಲ್ಯೂಷನ್ ಕಂಡುಹಿಡಬೇಕು ಅಂತ ಒಂದು ಮನಸ್ಸು ಚೇಂಜ್ ಆಗಬಹುದು. ಭಾವನೆಯ ಮೌಲ್ಯಗಳು, ಆದ್ಯತೆಗಳು ಮತ್ತು ಸಂದರ್ಭೋಚಿತ ಸೂಕ್ಷ್ಮ ವ್ಯತ್ಯಾಸಗಳಿಗೆ ಹೈಲೈಟ್ ಮಾಡಬಹುದು. ಅದು ಶುದ್ಧ ತರ್ಕವನ್ನು ಕಡೆಗಣಿಸಬಹುದು. ಇದು ಹೆಚ್ಚು ಸಮಗ್ರ ಪರಿಹಾರಗಳಿಗೆ ಕಾರಣವಾಗಬಹುದು. ಸೊ ಅಂದರೆ ಬ್ರಾಡರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀನು ನೋಡ್ತಕ್ಕಂಥದ್ದು ಲೈಫನ್ನು.
ಪ್ರತಿಬಿಂಬದ ಮೂಲಕ ರೆಸೊಲ್ಯೂಷನ್. ಇಲ್ಲಿ ಪ್ರತಿಬಿಂಬ ಅಂತಂದರೆ ಕನ್ನಡಿಯಲ್ಲಿ ಕಾಣೋ ಪ್ರತಿಬಿಂಬ ಅಲ್ಲ, ಲೈಕ್ ರೆಟ್ರೋಸ್ಪೆಕ್ಷನ್ ಅಂತ ಅಲ್ಲಿ ಒಂಥರ ರಿಫ್ಲೆಕ್ಷನ್ ಆ ಥರ. ಅಂದರೆ ಈಗ ಯಾಕೆ ಈ ಥರ ಆಯಿತು ಫಸ್ಟು, ಈಗ ಪ್ರಾಬ್ಲಮ್ ಬಂದ ತಕ್ಷಣ ಮೊದಲು ನಮಗೇನು ಬೇಕಾಗಿರುತ್ತೆ, ಸೊಲ್ಯೂಷನ್ ಬೇಕಾಗಿರುತ್ತೆ. ಬಟ್ ಎಲ್ಲಿಯ ತನಕ ನೀನು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡು ಹಿಡಿಬೇಕು, ನನಗಿದು ಬರ್ತಾ ಇಲ್ಲ ಅಂತ ಆ ಒಂದು ಮೈಂಡಲ್ಲಿ ಇರ್ತೀಯೋ ಅಲ್ಲಿ ತನಕ ನೀನು ರೆಟ್ರೋಸ್ಪೆಕ್ಷನ್ ಮಾಡಲ್ಲ. ಯಾಕೆ? ನೀನು ಪ್ಲೇಯರ್ ಆಗಿರ್ಬೇಕಾದ್ರೆ ನಿನ್ನ ಮೇಲೆ ಗಮನ ಇರುತ್ತೆ, ಬಾಲಿನ ಮೇಲೆ ಗಮನ ಇರುತ್ತೆ ಕೋರ್ಟಲ್ಲಿ, ನೀನು ಗ್ರೌಂಡಲ್ಲಿ. ಬಟ್ ನೀನು ಕೋಚ್ ಆಗಿರುವಾಗ ಮಾತ್ರ ಪ್ಲೇಯರ್ನ ಅಬ್ಸರ್ವ್ ಮಾಡ್ತೀಯ ಮತ್ತು ಗೇಮನ್ನು ಅಬ್ಸರ್ವ್ ಮಾಡ್ತೀಯ. ಇದು ಅದೇ ಥರ ನೀನು ಎಲ್ಲಿ ತನಕ ಸೊಲ್ಯೂಷನ್ ಕಂಡುಹಿಡಿಬೇಕು, ಪ್ರಾಬ್ಲಮ್ ಇದೆ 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 ಅಂತ ನೀನು ಅಷ್ಟು ಟ್ರೈ ಮಾಡ್ತಿರ್ತೀಯಲ್ಲ, ಅಲ್ಲಿ ತನಕ ನೀನು ರೆಟ್ರೋಸ್ಪೆಕ್ಷನ್ ಮಾಡಲ್ಲ ನಿನ್ನ ಲೈಫನ್ನು. ಇದನ್ನು ಮಾಡಬೇಕು ಅಂತಂದರೆ ನೀನು ತರ್ಕ ಮತ್ತು ಲಾಜಿಕ್, ನಾ ಹೇಳಿದ್ನಲ್ಲ, ಅಲ್ಲ ಸಾರಿ, ಲಾಜಿಕ್ ಮತ್ತು ಎಮೋಷನ್ ಇವೆರಡು ಮೀರಬೇಕು. ಇವೆರಡು ಮೀರಿ ಎಲ್ಲಿ ಹೋಗ್ಬೇಕು? ಫೀಲ್ಡಿಗೆ ಹೋಗ್ಬೇಕು, ಈ ಕ್ಷೇತ್ರಕ್ಕೆ. ಈ ಕ್ಷೇತ್ರ ಪ್ರಶಾಂತವಾಗಿರುತ್ತೆ. ಆ ಪ್ರಶಾಂತ ಜಾಗದಲ್ಲಿದ್ದಾಗ ಮಾತ್ರ ನೀನು ನಿನ್ನ ಪ್ರತಿಬಿಂಬದ ಮೂಲಕ ರೆಸೊಲ್ಯೂಷನ್ ಮಾಡ್ತೀಯ, ಮರು ಮೌಲ್ಯಮಾಪನ ಮಾಡ್ತೀಯ, ರಿಎವಲ್ಯೂಯೇಷನ್ ಮಾಡ್ತೀಯ. ಯಾಕೆ ಹೆಂಗಾಯ್ತು, ಸೋರ್ಸಿಂದ ಪ್ರಾಬ್ಲಮ್ ಹೆಂಗೆ ಕ್ರಿಯೇಟ್ ಆಯಿತು, ಸೋರ್ಸಲ್ಲಿ ಯಾಕೆ ಫ್ಲಕ್ಚುಯೇಷನ್ ಆಯಿತು, ತಾರ್ಕಿಕ ವಿಶ್ಲೇಷಣೆ ಮಾಡ್ತೀಯ. ಇದನ್ನೇ ಹೇಳಿದ್ ನಾನು, ಲಾಜಿಕಲ್ ಅನಾಲಿಸಿಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀಯ. ಬಟ್ ಯಾವಾಗ ನಿನ್ನ ಕೋಚ್ ಆದಾಗ ಮಾತ್ರ. ನಿನ್ನ ಕೋಚ್ ಆಗೋದಂತ ಅರ್ಥ ಏನು? ಈ ಫೀಲ್ಡಲ್ಲಿ ನೀನು ಬಂದಾಗ ನಿನಗೆ ಒಂದು ದಿನ ಅನಿಸುತ್ತೆ ಲೈಫಲ್ಲಿ, ಯಾವಾಗಲೂ ಲಾಜಿಕ್ಕಿಂದ ಏನೂ ಮಾಡೋಕ್ಕಾಗಲ್ಲ, ಅದೇ ಥರ ಯಾವಾಗಲೂ ಎಮೋಷನ್ಸಿಂದನೂ ಏನೂ ಮಾಡೋಕ್ಕಾಗಲ್ಲ. ಇವೆರಡನ್ನು ಮೀರಿದಂಥ ಒಂದು ಜಾಗಕ್ಕೆ ನಾನು ಹೋಗಬೇಕು ಅಂತ ಹೇಳಿ, ಅದು ಬಹಳ ಅನಂತವಾಗಿರ್ತಕ್ಕಂಥ ಫೀಲ್ಡ್ ಅದು. ಆದರೆ ಇವೆಲ್ಲ ಹಿಂಗಾಗುತ್ತೆ ಲೈಫ್ ಮನಸ್ಸಲ್ಲಿ. ಉಪಪ್ರಜ್ಞೆ ಮತ್ತು ಕಲ್ಪನೆಯ ಪಾತ್ರವೇನು ಹಂಗಿದ್ರೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು imagination ಗೆ ಪಾತ್ರ ಏನಪ್ಪ ಇದರಲ್ಲಿ ಅಂತಂದಾಗ, ಉಪಪ್ರಜ್ಞೆ ಸಂಸ್ಕರಣೆ. ಉಪಪ್ರಜ್ಞೆ ಮನಸ್ಸು ಅಂತರ್ಬೋಧೆ ಸಮಸ್ಯೆಯಲ್ಲಿ ಪರಿಹರಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇದು ಪ್ರಜ್ಞಾಪೂರ್ವಕ ಮನಸ್ಸಿಗೆ ತಕ್ಷಣ ಪ್ರವೇಶಿಸಲಾಗದ ಹಿಂದಿನ ಅನುಭವಗಳು, ಮಾದರಿಗಳು ಮತ್ತು ಜ್ಞಾನವನ್ನು ಸಂಗ್ರಹಿಸುತ್ತದೆ. ತರ್ಕ ಮತ್ತು ಭಾವನೆಗಳು ಮುರಿಯುವ ಹಂತವನ್ನು ತಲುಪಿದಾಗ ಉಪಪ್ರಜ್ಞೆ ಮನಸ್ಸು ಕರುಳಿನ ಭಾವನೆಗಳು ಅಥವಾ ಅರ್ಥಗರ್ಭಿತ ಜಿಗಿತಗಳಾಗಿ ಹೊರಹೊಮ್ಮುವ ಒಳನೋಟಗಳನ್ನು ನೀಡುತ್ತದೆ. ಇದರ ಅರ್ಥ ಏನು ಅಂತಂದ್ರೆ, ನಾನು ಹೇಳಿದ್ನಲ್ಲ, ನಾನೊಂದು ಫೀಲ್ಡಿಗೆ ಹೋದೆ ಅಂತ ಹೇಳಿ, ಒಂದು ಫೀಲ್ಡ್ ಕ್ರಿಯೇಟ್ ಆಯಿತು ಅಂತ. ಆ ಫೀಲ್ಡು ಅದು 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 ಅದಕ್ಕೆ ಒಂದು ಧ್ರುವೀಯತೆ ಅನ್ನೋದಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಅಲ್ಲಿ ಸಂತೋಷನೂ ಇಲ್ಲ, ದುಃಖನೂ ಇಲ್ಲ, ಅಲ್ಲಿ ಮೇಲೇನೂ ಇಲ್ಲ, ಕೆಳಗೂ ಇಲ್ಲ, ಬಿಳಿ ಇಲ್ಲ, ಕರಿ ಇಲ್ಲ, ನೀನು ಇಲ್ಲ, ನಾನು ಇಲ್ಲ. ಇಂಥ ಒಂದು ಫೀಲ್ಡು ಹೆಂಗೆ ಕ್ರಿಯೇಟ್ ಆಗುತ್ತೆ ಮತ್ತೆ ಅಲ್ಲಿ ಸೊಲ್ಯೂಷನ್ನು ನಮಗೆ ಕಾಣಿಸುತ್ತಾ ಇಲ್ಲೋ ಅನ್ನೋದು ಯಾವುದ್ರ ಮೇಲೆ ಡಿಪೆಂಡು ಅಂತಂದಾಗ ಉಪಪ್ರಜ್ಞೆ ಮೇಲೆ ಡಿಪೆಂಡ್. ನಮ್ಮ ಸಬ್ಕಾನ್ಷಿಯಸ್ಸು ಇಂಟುವಿಷನ್ ಅಂತ. ಓನ್ಲಿ ನಾವು ಮನಸ್ಸಿಂದ ಹೋಗೋಕ್ಕಾಗಲ್ಲ, ಸಬ್ಕಾನ್ಷಿಯಸ್ಸಿಂದ ಹೋಗೋಕ್ಕಾಗಲ್ಲ, ನಮ್ಮ ಇಂಟುವಿಷನ್ನಿಂದ ಆ ಫೀಲ್ಡಿಗೆ ಹೋಗ್ತೀವಿ. ಇನ್ನೇನು ಮುಗೀತು, ನಾನು ತರ್ಕದಿಂದನೂ ಏನೂ ಮಾಡೋಕ್ಕಾಗಲ್ಲ ಲೈಫಲ್ಲಿ ಈ ಸಮಸ್ಯೆಗೆ, ಭಾವನೆಯಿಂದನೂ ಏನೂ ಮಾಡೋಕ್ಕಾಗ್ತಾ ಇಲ್ಲ ಈ ಸಮಸ್ಯೆಗೆ. ಇದು ಮುರಿಯುವ ಹಂತ, ಇದು ಮುರಿಯುವ ಹಂತ. ಇದು ರಾತ್ರಿ ಆಯಿತು, ಹೋಪ್ ಹೋಯ್ತು, ಫೇತ್ ಬ್ರೋಕನ್ ಆಯಿತು, ಇನ್ನೇನು ಉಳಿದಿಲ್ಲ ಅಂತಂದಾಗ ಒಂದು ಬೆಳಕು ಕಾಣುತ್ತೆ. ಆ ಬೆಳಕು ಬರೋ ಜಾಗನೇ ಉಪಪ್ರಜ್ಞೆ, ಅಂದರೆ ಸಬ್ಕಾನ್ಷಿಯಸ್ಸಿಂದನೇ ಬರೋದದು. ಅದು ನಿನ್ನ ಇಂಟುವಿಷನ್, ಅದು ನಿನ್ನ ಇಂಟುವಿಷನ್. ಕಲ್ಪನೆ ಮತ್ತು ಸೃಜನಶೀಲತೆ, ಲೈಕ್ ಇಮ್ಯಾಜಿನೇಷನ್ ಮತ್ತು ಕ್ರಿಯೇಟಿವಿಟಿ ಯಾಕೆ ಅಂತಂದಾಗ, ಬ್ರೇಕಿಂಗ್ ಪಾಯಿಂಟಲ್ಲಿ ನೀನು ಎಲ್ಲಿ ಕಾನ್ಷಿಯಸ್ ಮೈಂಡಲ್ಲಿ ಆ್ಯಕ್ಟಿವ್ ಇರ್ತೀಯ. ಅದೇ ಥರ ಎಮೋಷನ್ಸ್ ಎಲ್ಲ ಬಂದಾಗ ಕೂಡ ಎಲ್ಲ ಕಾನ್ಷಿಯಸ್ ಮೈಂಡ್. ಯಾಕಂತಂದರೆ ಬ್ರೈನಲ್ಲಿ ಕೆಲವೊಂದು ಪಾರ್ಟ್ ಆಫ್ the minds, ಇಲ್ಲಿ ಈಗ ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಇವೆಲ್ಲ ನಮಗೆ ಅನಾಲಿಟಿಕಲ್ ಪಾರ್ಟನ್ನು ಕಂಟ್ರೋಲ್ ಮಾಡ್ತವೆ. ಇವೆಲ್ಲ ಕಾನ್ಷಿಯಸ್ ಮೈಂಡಲ್ಲಿ. ಬಟ್ ನೀನು ಸೊಲ್ಯೂಷನ್ನ ಕಾನ್ಷಿಯಸ್ ಮೈಂಡಿಂದ ಕಂಡುಹಿಡಿಯೋಕ್ಕಾಗುತ್ತಾ? ಇಲ್ಲ. ಯಾಕೆ? ನೀನು ಅವಾಗ ಬ್ರೇಕಿಂಗ್ ಪಾಯಿಂಟಲ್ಲಿ ಇರ್ತೀಯ, ತರ್ಕ ಮತ್ತು ಭಾವನೆಗಳ ಸಂಘರ್ಷದಲ್ಲಿ ಇರ್ತೀಯ ಒಳಗಡೆ. ಅರ್ಥ ಆಯ್ತಾ? ಆದರೆ ಈ ಉದ್ವೇಗ ನೀವು ಎರಡು ಮೀರಿ ಹೋದಾಗ ಸೃಜನಾತ್ಮಕ ಚಿಂತನೆಯನ್ನು ಉತ್ತೇಜಿಸುತ್ತೆ. ಆ್ಯಕ್ಚುಲಿ ನೀನು ಇದನ್ನು ಇಮ್ಯಾಜಿನ್ ಮಾಡಕ್ಕೆ ಹೋಗ್ತೀಯ. ನಾನು ಇಲ್ಲಿ ಏನು ಹೇಳಿದೆ ಫಸ್ಟ್ನೇ ಸೆಂಟೆನ್ಸಲ್ಲಿ, ಸೊಲ್ಯೂಷನ್ ಕನಸಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದೆ ನಾನು. ನಾನು ನಿಜವಾಗ್ಲೂ 3 ಗಂಟೆಗೆ ಎದ್ದಿದ್ದೆ ಅವತ್ತು 3 AM solution ಕಾಣಿಸೋಕೆ ಸ್ಟಾರ್ಟ್ ಆಯಿತು, ಹಿಂಗೆ ಇರಬೇಕಾಗಿತ್ತು ಅಂತ. ಕಣ್ಣೆದುರೆ ಬಿಟ್ಟರೆ ಸೊಲ್ಯೂಷನ್ ಇಲ್ಲ, ಕಣ್ಣು ಮುಚ್ಚಿದ್ರೆ ಸೊಲ್ಯೂಷನ್ ಇದೆ ನಿದ್ದೆಯಲ್ಲಿ. ಸೊ imagination, ವಿಷನ್ ಅದು ಆ್ಯಕ್ಚುಲಿ ನಿನ್ನ ವಿಷನಿಗೆ ಗೊತ್ತು ನಿನಗೇನು ಬೇಕು, ನಿನಗೇನು ಆಗಬೇಕು. ನಿನ್ನ ವಿಷನಲ್ಲಿ ನೀನು ಪರ್ಫೆಕ್ಟ್ ವ್ಯಕ್ತಿ, ನಿನ್ನ ವಿಷನಲ್ಲಿ ನೀನು ಟ್ರಾನ್ಸೆಂಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ, ನಿನ್ನ ವಿಷನಲ್ಲಿ ನೀನೇ ಗಾಡ್ ಆಗಿದೆಯಾ. ಆದರೆ ಯಾಕೆ ನೀನು ಹಿಂಗೆ ಅನ್ನಿಸ್ತಾ ಇದೆ? ಯಾಕೆ ಅಂದರೆ ನೀನು ಕಾನ್ಷಿಯಸ್ ಮೈಂಡಲ್ಲಿ ಇದೆಯಾ. ಯಾವಾಗ ನೀನು ಕಲ್ಪನೆಗೆ ಹೋಗ್ತೀಯೋ, ಕಲ್ಪನೆ ಕಾನ್ಷಿಯಸ್ ಮೈಂಡನ್ನು ಮೀರಿಸುತ್ತೆ. ಅದನ್ನು ನೆಕ್ಸ್ಟ್ ನಾನು ಇದರಲ್ಲಿ ಹೇಳಿದ್ದೀನಿ. ಭಾವನಾತ್ಮಕ ಒಳನೋಟಗಳು ಮತ್ತು ಕಲ್ಪನೆ, ವೈಯಕ್ತಿಕ ಮೌಲ್ಯಗಳು, ಆಸೆಗಳು, ಪ್ರೇರಣೆಗಳು ಹೈಲೈಟ್ ಮಾಡುವ ಮೂಲಕ ಭಾವನಾತ್ಮಕ ಕಲ್ಪನೆಗಳನ್ನು ಉತ್ತೇಜಿಸಬಹುದು. ಏನಿದು ಭಾವನಾತ್ಮಕ ಕಲ್ಪನೆಗಳು ಅಂತಂದರೆ, ಸೊಲ್ಯೂಷನ್ ಸಿಕ್ಕಾಗ ಹೆಂಗಿರ್ಬೋದು ಅನ್ನೋ ಒಂದು ಪ್ರತಿ ಕ್ಷಣದ ತವಕ ಇರುತ್ತಲ್ಲ ನಿನ್ನೊಳಗಡೆ, ಅದು ಕೂಡ ಎಮೋಷನ್ ಪಾರ್ಟ್ ಅದು. ಬಟ್ ಆ ಎಮೋಷನಲ್ ಪಾರ್ಟ್ ಇದಕ್ಕೆ ಸಂಬಂಧ ಇಲ್ಲ. ಈ fighting between emotional and logical, ಈ ಎಮೋಷನಲ್ ಅದು ನಿನ್ನ ಸೊಲ್ಯೂಷನ್ ಬೇಕು ಅನ್ನೋ ಒಳ ಆಸೆ ಅದು ಆ್ಯಕ್ಚುಲಿ. ಆ ಒಂದು ಒಳ ಆಸೆ ನಿನಗೆ ಸೃಜನಾತ್ಮಕವಾಗಿ ನಿನ್ನನ್ನು ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಷ್ಟೋ ಸೈಂಟಿಸ್ಟ್ಗಳು ಕನಸಿನಲ್ಲಿ, ಈಗ ಕೆಕ್ಯುಲೆ ಅಂತವರು ಕನಸಿನಲ್ಲಿ ಬೆನ್ಝೀನ್ ಸ್ಟ್ರಕ್ಚರ್ನ ಕಂಡುಹಿಡಿಯೋದಿರ್ಬೋದು, ಅಥವಾ ಈ ಥರ ಎಷ್ಟೋ ಒಂದು ವಿಜ್ಞಾನಿಗಳ ಯಾವುದೋ ಒಂದು ಯೋಚನೆ ಮಾಡ್ತಿರುವಾಗ ಅವ್ರಿಗೊಂದು ಐಡಿಯಾ ಬಂದಿರೋದಿರ್ಬೋದು. ಇವೆಲ್ಲ ಯಾಕೆ ಬಂತು? ಇವೆಲ್ಲ ಬರಬೇಕಾದ್ರೆ ಅವರಿಗೆ ಭಾವನಾತ್ಮಕ ಕಲ್ಪನೆಗಳಿರಬೇಕು. ಏನಾದರೂ ಒಂದು ಸೊಲ್ಯೂಷನ್ ಅಂತ ಇದ್ದರೆ ಅದಕ್ಕೆ ಅದು ಹೆಂಗೆ ಫೀಲ್ ಆಗುತ್ತೆ ಅಂತ ನಮಗೆ ಒಂದು ಐಡಿಯಾ ಇರಬೇಕು.
ಸೊ ಅವಾಗ ಇಂಥ ಒಂದು ಐಡಿಯಾನ ಉತ್ತೇಜಿಸುತ್ತೆ. ಇಂಥ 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 ಸಿಚುವೇಶನ್ಗಳು ಬಂದಾಗ ಬರೀ ಇದನ್ನು ನೆಗೆಟಿವ್ ಆಗಿ ತಗೊಳ್ಳೋದಲ್ಲ, ಬರೀ ನಾನು ಹಿಂಗೆ ಸಮಸ್ಯೆ ಬಂದ್ಬಿಟ್ರೆ ಹಿಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಲಾಜಿಕ್ ಮತ್ತು ಎಮೋಷನ್ ನಡುವೆ ಅಂತ. No, you can take it as a ನನ್ನ ಭಾವನಾತ್ಮಕ ಕಲ್ಪನೆಯನ್ನು, ನನ್ನ ಭಾವನೆಗಳ ಕಲ್ಪನೆ ಉತ್ತೇಜಿಸೋದಕ್ಕೆ ಈ ಥರ ಆಗ್ತಿರ್ಬೋದು ಅಂತ. ಲೈಫಲ್ಲಿ ನೀನು ಆ ಫೀಲ್ಡಿಗೆ ಮುಟ್ಟಕ್ಕೆ ನೀನು ಈ ಥರ ಹೋಗ್ತಿರ್ಬೋದು ಅಂತ, ನಿನಗೆ ಅದಕ್ಕೋಸ್ಕರ ಈ ಥರ ಒಂದು ಘಟನೆಗಳು ಕ್ರಿಯೇಟ್ ಆಗ್ತಿರ್ಬೋದು. ಸೊ ಅಂಥ ಮಾರ್ಗದಲ್ಲಿ ಇದು ಸಹಾಯ ಮಾಡುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಅದನ್ನೇ ಹೇಳಿದ್ದು ನಾನು, ಕನಸು ಮತ್ತು ಹಗಲುಗನಸುಗಳು. ಉಪಪ್ರಜ್ಞೆ ಯಾಕೆ ಹೆಲ್ಪ್ ಮಾಡುತ್ತೆ ಅಂತಂದಾಗ, ಕನಸು ಅಂತಂದರೆ ಲೈಕ್ ಅದು ಸಬ್ಕಾನ್ಷಿಯಸ್ ಆ್ಯಕ್ಟಿವ್ ಇದ್ದಾಗ ಆಗ್ತಕ್ಕಂಥ ಒಂದು ವಿದ್ಯಮಾನ ಅಲ್ವಾ. ಸೊ ಅದಕ್ಕೋಸ್ಕರ ಕನಸಿನಲ್ಲಿ ನಿನಗೆ ಆನ್ಸರ್ ಇದೆ, ಬಟ್ ನೀನು ಎಚ್ಚರ ಇರುವಾಗ, ಕಾನ್ಷಿಯಸ್ ಮೈಂಡಲ್ಲಿ ಇರುವಾಗ ಆನ್ಸರ್ ಇಲ್ಲ. ಆದ್ದರಿಂದ ಈ ಇಮ್ಯಾಜಿನೇಷನ್, ಕ್ರಿಯೇಟಿವಿಟಿ ಮತ್ತು ಈ subconscious mind ನಲ್ಲಿ ನಡೀತಕ್ಕಂಥ ತಳಮಳಗಳು ನಿನ್ನ ತರ್ಕ ಮತ್ತು ಎಮೋಷನ್ಗಳ ನಡುವಿನ ಸಂಘರ್ಷಕ್ಕೆ ಪರಿಹಾರವನ್ನು ಸೂಚಿಸ್ತವೆ. ಆ ಪರಿಹಾರವನ್ನು ಹೇಗೆ ಸೂಚಿಸ್ತವೆ ಅಂತಂದರೆ, ನಿನ್ನನ್ನು ಆ ಫೀಲ್ಡಿಗೆ ಕರೆದುಕೊಂಡು ಹೋಗುವುದರ ಮೂಲಕ. ಆ ಫೀಲ್ಡಿಗೆ ಹೋಗೋದು ಹೇಗೆ ಅಂತಂದಾಗ, ತರ್ಕ ಮತ್ತು ಭಾವನೆಯನ್ನ ಮೀರಿದಾಗ, ತರ್ಕ ಮತ್ತು ಭಾವನೆಯನ್ನು ಮತ್ತೆ ಮೀರೋದು ಹೇಗೆ ಅಂತಂದಾಗ, ನಿನ್ನ ಕೋರಲ್ಲಿ, ನಿನ್ನ ಸಬ್ಕಾನ್ಷಿಯಸ್ಸಲ್ಲಿ, ನಿನ್ನ ಭಾವನೆಯ ಕಲ್ಪನೆಯಲ್ಲಿ ನೀನು ಯಾರಾಗಿದ್ದೀಯೋ ಅದು ಸೋರ್ಸು, ಅದನ್ನು ರಿಯಲೈಸ್ ಆಗಬೇಕು. ಇದು ಬಹಳ ಸಬ್ಜೆಕ್ಟಿವ್ ವಿಚಾರ. ನಿನ್ನ ಒಳಗಡೆ ನೀನು ಯಾರಾಗಿದ್ದೀಯ, ನೀನು ಒಂದು ಮೂಮೆಂಟಲ್ಲಿ ನೀನು ಫಸ್ಟಿಗೆ ಬ್ರೇಕಿಂಗ್ ಪಾಯಿಂಟಲ್ಲಿ ಹೋಗ್ತೀಯ, ಫಸ್ಟ್ ಲಾಜಿಕ್ ಯೂಸ್ ಮಾಡ್ತೀಯ, ಆಗಲ್ಲ, ಭಾವನೆ ಯೂಸ್ ಮಾಡ್ತೀಯ, ಆಗಲ್ಲ, ಬ್ರೇಕಿಂಗ್ ಪಾಯಿಂಟಿಗೆ ಹೋಗ್ತೀಯ, ಆಗಲ್ಲ. ಅಲ್ಲಿ ತನಕ ನೀನು ನೀನಾಗೇ ಇರ್ತೀಯ, ನೀನು ನಿನ್ನನ್ನು ನೋಡ್ತಾ ಇರ್ತೀಯ. ಏನಂತ? ನೀನು ನಿನ್ನನ್ನು ಥರ್ಡ್ ಪರ್ಸನ್ ಆಗಿ ತರ್ಕ ಮತ್ತು ಭಾವನೆಗಳ ನಡುವೆ ಸಿಕ್ಕಾಕೊಂಡಿರ್ತಕ್ಕಂಥ ಎಂಟಿಟಿ ಥರ ನೋಡ್ತಿರ್ತೀಯ ನಿನ್ನ. ಏನೋ ಒಂದು ಮಾಸ್ ಅದು ಅಲ್ಲಿ ಕೂತಿದೆ ಅದು. ಬಟ್ ಆ ಫೀಲ್ಡಿಗೆ ಎಂಟ್ರಿ ಆದಾಗ ನೀನು ನಿನ್ನ ಸೃಜನಾತ್ಮಕ ಭಾವನೆಯ ಮೂಲಕ ಅಥವಾ ನಿನ್ನ ಈ ಕಲ್ಪನೆಯ ಮೂಲಕ ನೀ ಆ ಫೀಲ್ಡಿಗೆ ಎಂಟ್ರಿ ಆದಾಗ ನೀನು ಕರಗೋಗ್ತೀಯ. ಯಾಕೆ ನೀನು ಕರಗೋಗ್ತೀಯ? ಯಾಕೆ ಕರಗೋಗ್ತೀಯ ಅಂದರೆ ನೀನು ಸೋರ್ಸ್ ಆಗಿರ್ತೀಯ, ನೀನು ಮೂಲ ಆಗಿರ್ತೀಯ, ನೀನು ಮೂಲ ಆಗಿರ್ತೀಯ, ನೀನೇ ಮೂಲ ಆಗಿರ್ತೀಯ. ನೀನೇ ಮೂಲ ಆಗಿರ್ಬೇಕಾದ್ರೆ ನೀನೇ ಸೊಲ್ಯೂಷನ್ ಆಗಿರ್ತೀಯ. ಕೊನೆಗೆ ಸಮ್ಮರಿಯಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ, ಲೈಫಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗೆ ಆನ್ಸರ್ ಮೂಲದಲ್ಲಿ ಅಡಗಿದೆ. ಆದರೆ ಆನ್ಸರ್ ಮೂಲದಲ್ಲಿ ಅಡಗಿದೆ ಅಂತ ಹೇಳಿ ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದರೆ, ಯಾವಾಗ ನೀನು ಲಾಜಿಕ್ ಮತ್ತು ಎಮೋಷನ್ನ ಬ್ರೇಕಿಂಗ್ ಪಾಯಿಂಟನ್ನು ಮೀರಿದಾಗ. ಲಾಜಿಕ್ ಮತ್ತು ಎಮೋಷನ್ ಪಾಯಿಂಟನ್ನು ಮೀರಿದಾಗ ನಿನ್ನತನ ನಿನಗೆ ಫೀಲ್ ಆಗಲ್ಲ. ಯಾಕೆ ಫೀಲ್ ಆಗಲ್ಲ ಅಂತಂದರೆ, ನೀನೇ ಮೂಲದಲ್ಲಿ ಇರ್ತೀಯ, ನೀನೇ ಆ ಫೀಲ್ಡ್ ಆಗಿರ್ತೀಯ, ನೀನು ಕ್ವಾಂಟಮ್ ಫೀಲ್ಡ್ ಆಗಿರ್ತೀಯ ಆ್ಯಕ್ಚುಲಿ.
ನೀನು ಆ ಫೀಲ್ಡ್ ಆದಾಗ ನೀನೇ ಪರಿಹಾರ ಆಗಿರ್ತೀಯ. ಇದು ತುಂಬ ಸಬ್ಜೆಕ್ಟಿವ್ ವಿಚಾರ. ಇದು ಒಬ್ಬೊಬ್ರು ಹೇಗೆ ಹೇಗೆ ಅರ್ಥ ಮಾಡ್ಕೊಂತಾರೋ ಹಾಗೆ ಅವರಿಗೆ ಅರ್ಥ ಆಗುತ್ತೆ. ಇದಕ್ಕೆ ನೀವು ಜಾಸ್ತಿ ಅರ್ಥ ಕೊಡಬೇಕು, ಜಾಸ್ತಿ ಅರ್ಥ ಕೊಡ್ಬೇಕಂತ ಹೋದಷ್ಟು ಇದು ಅರ್ಥ ಕಳ್ಕೊಳ್ಳುತ್ತೆ. ಇದು ಅದ್ರ ನೇಚರ್ ಆ್ಯಕ್ಚುಲಿ. ಸೊ ಹೀಗಾಗಿ ಇದರಿಂದ ಏನು ಕಲಿತೆ ನಾನು ಈ ಘಟನೆಯಿಂದ ಅಂತಂದಾಗ, ನಾನು ಇದನ್ನು ಫಸ್ಟ್ನೇ ಸಲ ಅಂತಲ್ಲ, ಇತ್ತೀಚೆಗೆ ಕೆಲವು ಲೈಕ್ ಒಂದು ವರ್ಷದಿಂದ ಇದನ್ನು ಅಬ್ಸರ್ವ್ ಮಾಡ್ತಾ ಬರ್ತಿದ್ದೆ ನನ್ನೊಳಗಡೆ. ಸಮಸ್ಯೆ ಇಲ್ಲ ಅಂತಲೇ ನನಗೆ ಅನ್ಸೋದು ಲೈಫಲ್ಲಿ ಯಾವತ್ತಿಗೂ. ಸಮಸ್ಯೆಗಳು ಎಕ್ಸಿಸ್ಟ್ ಇಲ್ಲ, ಸಮಸ್ಯೆ ಡಸಂಟ್ ಎಕ್ಸಿಸ್ಟ್. ಮತ್ತು ಯಾಕೆ ಹಂಗೆ ಕಾಣಿಸ್ತಿದೆ ಅಂದಾಗ ಮತ್ತೆ ಹೇಳಿದ್ನಲ್ಲ ನಾನು, ಎರಡು ಬಣ್ಣ ಸೇರಿ ಹೊಸ ಬಣ್ಣ ಆಗೋರ ಥರ ನಾನು ಹೊಸ ಬಣ್ಣವನ್ನೇ ನೋಡ್ತಿದ್ದೀನಿ ಹೊರತು ಹೊಸ ಬಣ್ಣವನ್ನು ಲೈಕ್ ಅದರ ಈ ಒರಿಜಿನಲ್ ಬಣ್ಣದ ಹೊಸತನವನ್ನು ನೋಡ್ತಿದ್ದೀನಿ ಹೊರತು ಹೊಸತನವನ್ನು ಏನು ನೋಡ್ತಾ ಇಲ್ಲ ನಾನು. ಹೊಸ ಬಣ್ಣವನ್ನು ನೋಡ್ತಾ ಇಲ್ಲ, ಒರಿಜಿನಲ್ ಬಣ್ಣದ ರೂಪಾಂತರವನ್ನಷ್ಟೇ ನೋಡ್ತಾ ಇದ್ದೀನಿ. ನಾನು ಹೇಳ್ದಂಗೆ ಆನ್ಸರ್ ಎಕ್ಸಿಸ್ಟ್ ಬಿಫೋರ್ ಕ್ವಶನ್. ಸಮಸ್ಯೆ ಉಂಟಾಕಿಂತ ಮುಂಚೆ ಆನ್ಸರ್ ಇದೆ ಲೈಫಲ್ಲಿ. ಆ ಆನ್ಸರ್ನ ಕಂಡುಹಿಡಿಬೇಕಂತಂದ್ರೆ ನಾನು ಈ ಫೀಲ್ಡಿಗೆ ಅವಾಗವಾಗ ಹೋಗಿ ಬರ್ತಿರ್ಬೇಕು. ಇಷ್ಟ ಇದ್ರೆ ನೀವು ಬನ್ನಿ, ಆ್ಯಕ್ಚುಲಿ ನೀವು ಹೋಗಿ ಬರ್ಬೋದು ಆ ಫೀಲ್ಡಿಗೆ. ಯಾವಾಗ ಯಾವಾಗ ನೀವು ಆ ಫೀಲ್ಡಿಗೆ ಹೋದಾಗೆಲ್ಲ ನಿಮ್ಮತನ ನಿಮಗೆ ಫೀಲ್ ಆಗಲ್ಲ. ಯಾಕೆ ಫೀಲ್ ಆಗಲ್ಲ ಅಂತಂದರೆ ಆ ಫೀಲ್ಡೇ ಆನ್ಸರು, ಆ ಫೀಲ್ಡೇ ಕ್ವಶನ್ನು. ನಿಮಗೆ ಇದೇ ಥರದ ಮನಸ್ಸಿನ ವಿಷಯಗಳು ಮತ್ತು ಬ್ರಹ್ಮಾಂಡ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.